ಮಠಕ್ಕೆ ಬೇರೆ ಸ್ವಾಮೀಜಿಯನ್ನ ತರುವ ನಿಟ್ಟಿನಲ್ಲಿ ಯೋಚನೆ ಮತ್ತು ಮಾತುಗಳು ಬರ್ತಾ ಇದ್ದಾವೆ ಅಂತಂದ್ರೆ,
ಅದ್ರ ಜೊತೆಗೆ
ಒಂದೊಂದು ಮಾಡಿದ್ರೆ ನಿಮ್ಮ ನಿಲುವು ಏನಾಗಿರ್ತದೆ ಅಂತ ಸರ್ ಮುಖ್ಯ.
ನೋಡ್ರಿ
ಮತ್ತು ಅದ್ರ ಜೊತೆ ಅವ್ರೊಂದು ಮಾತು ಹೇಳುವಂಥದ್ದು ಸರ್, ಮಹಾನುಭಾವರು ಈಗಾಗಲೇ ಜಾಗ ನೋಡಿದಾರೆ, ಬೇರೆ ಮಠಕ್ಕೆ ನೋಡಿದಾರೆ, ಅವ್ರು ಹೋಗಿ ಬೇಕಾದ್ರೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಪದೇ ಪದೇ ಉಚ್ಚರಿಸ್ತಾ ಇದ್ದಾರೆ.
ಮಲಪ್ರಭಾ ನದಿ ದಂಡೆಯಲ್ಲಿ ಪೀಠ ಕಟ್ತಾರ.
ನೋಡ್ರಿ, ತಾವು ಮಾಡಿದ ತಪ್ಪಿಗೆ ಅದು ಮೂಲಪೀಠ. ಪಂಚಮಸಾಲಿ ಸಮಾಜದ ಕೂಡಲ ಸಂಗಮ ಜಯ ಮೃತ್ಯುಂಜಯ ನೇತೃತ್ವದ ಸಾನ್ನಿಧ್ಯದಲ್ಲಿರ್ತಕ್ಕಂಥ ಮೂಲಪೀಠ. ಆ ಮೂಲಪೀಠ ಇಟ್ಕೊಂಡು ನೆಮ್ಮದಿಯಿಂದ ಜೀವನ ಮಾಡೋಕೆ ಅಲ್ಲಿ ಆಗ್ತಾ ಇಲ್ಲ ಅನ್ನೋದು ನಿಮಗೂ ಗುರ್ತೈತಿ. ಎಷ್ಟರ ಮಟ್ಟಿಗೆ ಜೀವದ ಭದ್ರತೆ ಐತೆ ಅನ್ನೋದು ನಿಮಗೂ ಗುರ್ತೈತಿ, ಸಮಾಜಕ್ಕೂ ಗುರ್ತೈತಿ. ಅದು ಮೂಲಪೀಠ. ಆ ಮೂಲಪೀಠ ಇಟ್ಕೊಂಡು ಸಮಾಜದ ಹಿರಿಯರು, ಉಳಿದಂಥ ಶಾಸಕರುಗಳು ಇರ್ಬೋದು, ರಾಜಕಾರಣಿಗಳಿರ್ಬೋದು, ಎಲ್ಲರೂ ಸೇರಿಕೊಂಡು ಮತ್ತೊಂದು ಸೂಕ್ತವಾದ ಜಾಗೆಯನ್ನು ನೋಡಿ ಒಂದು ಶಾಖಾ ಮಠವನ್ನು ಮಾಡ್ತೇವೆ ಅಂತ ಹೇಳಿ, ಮುಖ್ಯವಂತ ಹೇಳಿಲ್ಲ. 2028ಕ್ಕೆ ಅದ್ದೂರಿಯಾಗಿ ಹೊಳ್ಳಿ ಅಲ್ಲಿಗೆ ಬರ್ತೇವೆ. 2028ಕ್ಕೆ ಭವ್ಯವಾದ ಅಡ್ಡಪಲ್ಲಕ್ಕಿ ಮೆರವಣಿಗೆಯೊಂದಿಗೆ ಅಲ್ಲೇ ಬರ್ತೇವೆ. 25 ಮುಗಿಯಾಕೆ ಬಂತು ಆಗಸ್ಟ್, ಇನ್ನೆಷ್ಟು ದಿವಸ ಐತೆ 2028 ಬರಕ್ಕೆ?
4 ತಿಂಗಳು, 4 ತಿಂಗಳು,
ಹಾಂ, 4 ತಿಂಗಳಲ್ಲೋ, 2.5 ವರ್ಷ.
ಹಾಂ, 2.5 ವರ್ಷ, ಹಾಂ, 2028.
ನೀನು ನಾಲ್ಕು ನಾಲ್ಕೇ ತಿಂಗಳಿಗೆ ಕಳ್ಸ್ಬೇಕಂತ ಮಾಡಿದೆ ಹೆಂಗ?
ಅಂದ್ರೆ ಕಾಶಪ್ಪನವ್ರ ಅವಧಿ ಹೇಳಾಕತ್ತೀರಿ ಏನು ಹೆಂಗ್ ಸರ್?
ಇಲ್ಲ ಇಲ್ಲ, ಕಾಶಪ್ಪ ಅವ್ರು ಅವಧಿ ನಾ ಯಾಕೆ ಹೇಳಕ್ಕೆ ಹೋಗ್ಲಿಕ್ಕೆ?
ಹ್ಞೂ.
ನಾನು ಅಲ್ಲಿ ಮತದಾರರು ಅಲ್ಲ, ಏನೂ ಅಲ್ಲ. 28ಕ್ಕೆ ಅದ್ದೂರಿಯಾಗಿ ಅಲ್ಲೇ ಬರ್ತೇವಪ್ಪ, ಮಠ ಆ ಪೀಠಕ್ಕೆ ಬರ್ತೇವೆ ಅಂತ ಹೇಳಕ್ಕೆ.
ಈಗ ಅಲ್ಲಿವರೆಗೆ ಏನು ಸರ್, ಈಗ ಅವ್ರು ಒಂದು ಇವ್ರನ್ನ ಬದಲಾವಣೆ ಮಾಡ್ತೀವಿ ಅಂದ್ರೆ ನಿಮ್ಮ
ಸರ್, ಈಗ ಪೀಠದಲ್ಲಿ.
ಏ ರವಿ,
ಏನು ಅಧಿಕಾರ ಐತಿ ಬದಲಾವಣೆ ಮಾಡೋಕೆ?
ಸರ್ಕಾರದ ವಿರುದ್ಧದ ಹೇಳಿಕೆ ನನಗೆ ಮುಳುವಾಯಿತು.
ಟ್ರಸ್ಟ್ ಅಧ್ಯಕ್ಷ ಅಂತ ಹೇಳ್ತಾರೆ.
ಯಾರು ಮಾಡಿದ್ರೆ ಟ್ರಸ್ಟ್?
ಸರ್ಕಾರದ ವಿರುದ್ಧದ ಹೇಳಿಕೆ ನನಗೆ ಮುಳುವಾಯಿತು Swamiji Siddaramaiah ಅವರು.
What is the sanctity? ಜನರ ಮನಸ್ಸಿನಾಗ ಅದಾರ ರೀ. ಇನ್ನೊಬ್ರು ಮಾಡ್ಕೊಂತಿದ್ರೆ ಮಾಡ್ಕೊಳ್ಳಿ, ಯಾರು ಬೇಡ ಅಂತಾರ?
ಅಂದ್ರೆ ಕಾಶಪ್ಪನವ್ರ ಈ ಹೇಳಿಕೆ ಹಿಂದೆ ಸರ್ಕಾರ ಇದೆ ಅಂತ ಅನ್ಸುತ್ತಾ ಸರ್ ನಿಮ್ಗೆ?
ಈ ಸ್ವಾಮೀಜಿಗಳು.
ಅಂದರೆ ಸ್ವಾಮೀಜಿಯವ್ರು ಹೇಳಿರೋದು ಏನಂದ್ರೆ ಸರ್, ಒಂದು 2 ದಿವಸ ಹಿಂದ್ಗಡೆ.
ನನಗೇನು ಹಂಗ.